ಅಯ್ಯಪ್ಪ, ಅಡುಗೆ ಮನೆನ ಇದು? ಎಷ್ಟು ದೊಡ್ಡದಾಗೈತಿ ಅಡುಗೆ ಮನೆ. ನಮ್ಮೂರ್ನಲ್ಲಿ ಇಷ್ಟು ದೊಡ್ಡ ಅಡುಗೆ ಮನೆ ಯಾರ ಮನೇಲೂ ಇಲ್ಲ ಅಂತ ಅನ್ಸುತ್ತೆ. ಎಲ್ಲ ಮೇಲೆಲ್ಲ ಖಾಲಿ ಖಾಲಿ ಐತಲ್ಲ, ಇವರೆಲ್ಲ ಎಲ್ಲಿ ಮಾಡ್ಕೋರೆ ಪಾತ್ರೆಗಳನ್ನೆಲ್ಲ? ಈ ಕಡೆ ರೂಮ್ನಾಗೂ ಎಲ್ಲೂ ಇಲ್ಲ. ಎಲ್ಲೂ ಇತ್ತು ಪಾತ್ರೆಗಳು? ಮತ್ತೆ ನಾನು ಎಲ್ಲರಿಗೂ ಕಾಫಿ ಹೆಂಗ್ ಮಾಡ್ಕೊಡ್ಲಿ? ಅಯ್ಯೋ ದೇವ್ರೆ, ಕಾಫಿ ಮಾಡ್ಕೊಬಾ ಅಂತ ಅತ್ತೆ ಬೇರೆ ಹೇಳಿದ್ದಾರೆ. ಇವಾಗ ನೋಡಿದ್ರೆ ಏನು ಇಲ್ವಲ್ಲಪ್ಪ ಇಲ್ಲಿ ಪಾತ್ರೆ. ನಾನು ಹೆಂಗ್ ಮಾಡ್ಲಿ? ಹಾಲು ಎಲ್ಲಿದೆಯೋ ಏನೋ. ಈ ಗ್ಲಾಸ್ಗಳು ಮತ್ತೆ ತಟ್ಟೆ, ಅದು ಅಲ್ಲದೆ ಸ್ಟವ್ ಎಲ್ಲಿದೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಇದೇ ತಾನೇ ಅಡುಗೆ ಮನೆ? ಅಹ್, ಅಯ್ಯೋ, ನನಗೆ ಗೊತ್ತಾಗ್ತಿಲ್ಲ ಇದು ಅಡುಗೆ ಮನೆನೋ ಅಲ್ವೋ ಅಂತ.
ಕಾವೇರಿ, ಏನಾಯ್ತು ಕಾವೇರಿ? ಏನಕ್ಕೆ ಸಪ್ಪಗಿದ್ಯಾ? ಇವತ್ ನಮ್ಮ ಮನೆ ಕಾಲಿಟ್ಟಿದ್ಯಾ, ಏನಾಯ್ತು? ಕಾಫಿ ಮಾಡ್ಕೊ ಬರ್ತೀನಿ ಅಂತ ಬಂದು ಹತ್ತು ನಿಮಿಷ ಆಯ್ತು, ನೀನ್ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಏನಾಗಿದ್ಯೋ ಅಂತ ಬಂದೆ ನೋಡೋಣ ಅಂತ ಕಾವೇರಿ.
ಅದು ರೀ, ಅಡುಗೆ ಮನೆ ಇದೇ ತಾನೇ?
ಹ್ಞೂ, ಇದೇನೆ.
ಮತ್ತೆ ಅಡುಗೆ ಮನೇಲಿ ಏನೇನಿರ್ಬೇಕು ಯಾವುದು ಇಲ್ವಲ್ಲ, ಬರೀ ಕಬೋರ್ಡ್ಗಳೇ ಇದ್ದಾವೆ. ಈ ಪಾತ್ರೆಗಳು ಆ, ಮತ್ತೆ ಹಾಲು, ಲೋಟ ಇದೆಲ್ಲ ಎಲ್ಲಿದೆ?
<laughs> ಕಾವೇರಿ, ಅಷ್ಟೇ ತಾನೇ, ಇದು ಹಳ್ಳಿನೇ ಇರ್ಬೋದು, ಆದ್ರೆ ನಮ್ಮಮ್ಮ ಇದಾರಲ್ಲ, ಅವರು ಒಂದ್ಸತಿ ಸಿಟಿಗೆ ಹೋಗಿದ್ರು, ಯಾವ್ದೋ ಅವರ ಫ್ರೆಂಡ್ ಮನೆಗಂತೆ. ಅಲ್ಲಿ ಸಿಟಿ ಕಡೆ ಎಲ್ಲ ಅಡುಗೆ ಮನೆ ಹೀಗೆ ಇರುತ್ತಂತೆ, ಅದಕ್ಕೆ ಇದೇ ರೀತಿನೇ ಅಡುಗೆ ಮನೆ ಬೇಕು ಅಂತ ಅಂದ್ಬಿಟ್ಟು ಇಲ್ಲೂ ಅದೇ ರೀತಿ ಮಾಡಿಸ್ಕೊಂಡಿದ್ದಾರೆ. ಅದಕ್ಕೆ ನಿನ್ಗೆ ಎಲ್ಲ ಖಾಲಿ ಖಾಲಿ ಅಂತ ಅನಿಸ್ತಾ ಇದೆ. ನಾವು ಪಾತ್ರೆಗಳನ್ನೆಲ್ಲ ಮೇಲ್ ಕಾಣೋ ಥರ ಇಡೋದಿಲ್ಲ, ಇಲ್ಲೆಲ್ಲ ಕಬೋರ್ಡ್ಗಳಿದಾವಲ್ಲ, ಇದ್ರೊಳಗಡೆ ಇರುತ್ತೆ. ನಿನ್ಗೆ ಏನ್ ಬೇಕೋ ಎಲ್ಲ ಇದ್ರೊಳಗಡೆನೆ ಸಿಗುತ್ತೆ.
ಆ ಈ ಕೆಳಗಡೆ ಇದಾವಲ್ಲ ಈ ಬಾಕ್ಸ್ನಲ್ಲ?
ಹೌದು ಕಾವೇರಿ, ಮೇಲಿಟ್ರೆ ಎಲ್ಲ ಗಲೀಜಾಗಿರುತ್ತೆ, ಆ, ಮತ್ತೆ ಧೂಳೆಲ್ಲ ಕುತ್ಕೊಳ್ಳುತ್ತೆ. ಹಾಗಂತ ಪಾತ್ರೆ ತೊಳೆದ್ಬಿಟ್ಟು ಆ, ಒಳಗಡೆ ಇಟ್ಬಿಡ್ತಾರೆ, ಯಾರಿಗೂ ಕಾಣೋದಿಲ್ಲ. ಮತ್ತೆ ಅಡುಗೆ ಮನೆ ಕೂಡ ನೀಟಾಗಿರುತ್ತಲ್ವಾ? ನೀನು ಅಷ್ಟೇನೆ, ಇನ್ಮೇಲೆ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಆ, ಒರೆಸ್ಬಿಟ್ಟು ಈ ಕಬೋರ್ಡ್ ಒಳಗಡೆ ಇಟ್ಬಿಡು, ನೀಟಾಗಿರುತ್ತೆ.
ಹೌದಾ ರೀ, ಸರಿ ಬಿಡಿ, ಹಾಗೆ ಮಾಡ್ತೀನಿ. ಆದ್ರೆ ಇವಾಗ ಅತ್ತೆ ಕಾಫಿ ಮಾಡು ಅಂತ ಹೇಳಿದಾರಲ್ಲ, ಹಾಲೆಲ್ಲಿದೆ?
<laughs> ಕಾಫಿ ತಾನೇ, ನಾನು ಮಾಡ್ತೀನಿ, ಈ ಕಡೆ ಬಾ.
ಅಯ್ಯೋ ನೀವಾ? ಅಯ್, ಬೇಡ ರೀ, ನಾನೇ ಮಾಡ್ತೀನಿ ಬಿಡಿ, ನನಗೆ ಮಾಡಕ್ ಬರುತ್ತೆ.
ಬೇಡ ಕಾವೇರಿ, ನೀನ್ ಮೊದಲನೇ ದಿನ ನಮ್ಮ ಮನೆಗೆ ಬಂದಿದ್ಯಾ, ಇವತ್ತಿನ ದಿನ ನಿನ್ ಕೈಲಿ ಏನು ಕೆಲಸ ಮಾಡಿಸ್ಬಾರ್ದು ನೋಡ್ಕೊಂಡ್ರೆ. ಹ್ಮ್ ಇವಾಗ ಗೊತ್ತಲ್ಲ ಹಳೆ ಕಾಲದವ್ರು ಸ್ವಲ್ಪ. ನಾನು ನಿಮ್ಮ ಅಣ್ಣಂಗೆ ಮಾತು ಕೊಟ್ಟಿದ್ದೀನಿ, ನಿನ್ನನ್ನು ಸುಖವಾಗಿ ನೋಡ್ಕೋತೀನಿ ಅಂತ. ಬೇರೆಯವ್ರ ಮುಂದೆ ಏನು ಮಾಡ್ದಿದ್ರು ನಾವಿಬ್ಬರೇ ಇರುವಾಗ ನೀನು ಸಹಾಯ ಮಾಡ್ತೀನಿ.
ಆ ಪರವಾಗಿಲ್ಲ ಬಿಡ್ರಿ, ನೀವು ಆರಾಮಾಗಿರಿ, ನನಗಿದೆಲ್ಲ ಅಭ್ಯಾಸ ಇದೆ. ಪಾಪ ಗಂಡ್ಮಕ್ಳು ನೀವು, ಆ, ಇದೆಲ್ಲ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, ನನಗೂ ನೋಡೋಕ್ಕೇನೋ ಒಂಥರ.
ಏನೋ ಆಗೋದಿಲ್ಲ, ನಾನು ಮಾಡ್ತೀನಿ, ನೀನು ಸುಮ್ಮನಿರು. ಅಮ್ಮ ಕೇಳಿದ್ರೆ ನಾನು ಮಾಡಿದೆ ಅಂತ ಏನು ಹೇಳ್ಬೇಡ, ನೀನೇ ಮಾಡಿದೆ ಅಂತಾನೆ ಹೇಳು.
ಹ್ಮ್, ಹೋಗಿ ಅಪ್ಪ, ನೀವು ನನ್ನ ಮಾತು ಕೇಳೋದೇ ಇಲ್ಲ, ನನಗೇನೋ ಒಂಥರ ಮುಜುಗರ ಮಾಡ್ತೀರಾ ನೀವು.
ಮುಜ್ಕೋರನೆಲ್ಲ ಏನೂ ಇಲ್ಲ, ಈ ಕಡೆ ಬಾ, ಬೇಗ ಬಾ. ಅಮ್ಮ ಅವರೆಲ್ಲ ಕಾಯ್ತಾ ಇದ್ದಾರೆ, ಇನ್ನೂ ಬರ್ಲಿಲ್ವಲ್ಲ ಅಂತ ಬೈಕೋತಾರೆ. ನಾನು ಬೇರೆ ಇಲ್ಲಿ ಬಂದಿರೋದು ಅಮ್ಮಂಗೆ ಹೇಳಿಲ್ಲ, ರೂಮ್ಗೆ ಹೋಗೋ ಥರ ಹೋಗಿ ಇಲ್ಲಿ ಬಂದ್ಬಿಟ್ಟೆ. ನೋಡು ಕಾವೇರಿ, ನಾವು ಹಾಲು ಮೊಸರು ಇಂಥದನ್ನೆಲ್ಲ ಇಲ್ಲಿ ಫ್ರಿಡ್ಜ್ ಅಂತ ಇದೆ, ಫ್ರಿಡ್ಜ್ ಒಳಗಡೆ ಇಟ್ಟಿರ್ತೀವಿ. ನೋಡು ಕಾವೇರಿ, ಇದೇ ಹಾಲು.
ಓ, ನೀವು ಪ್ಯಾಕೆಟಲ್ಲಿ ಯೂಸ್ ಮಾಡ್ತೀರಾ? ಹಸುಗಳಿಲ್ವಾ ನಿಮ್ಮ ಮನೇಲಿ?
ಇದೇ ಕಾವೇರಿ, ಹಸುಗಳಿದಾವೆ. ನಮ್ಮಿಬ್ರು ಮದ್ವೆ ಇವತ್ತಾನೆ ಆಯ್ತಲ್ವಾ, ಹಸುದು ಹಾಲು ಕರ್ದಿಲ್ಲ, ಅದಕ್ಕೆ ಪ್ಯಾಕೆಟ್ ಹಾಲನ್ನ ತಗೊಬಂದಿರೋದು.
ಓ ಹೌದಾ, ಹಾಂ ಹಾಗಿದ್ರೆ ಸರಿ.
ನೀನ್ ಹಾಲಿನ ಬಗ್ಗೆ ಚಿಂತೆ ಮಾಡ್ಬೇಡ, ಮೂರ್ ಹಸು ಇದಾವೆ. ಇಂಥ ದಿನ ಹಾಲಿಲ್ಲ ಮೊಸರಿಲ್ಲ ಅಂತ ಅನ್ನಂಗೆ ಇಲ್ಲ ನಮ್ಮ ಮನೇಲಿ.
<laughs> ಒಳ್ಳೇದಾಯ್ತು ಬಿಡಿ, ನಮ್ಮನೇಲಿ ಹಸು ಏನು ಇರಲಿಲ್ಲ, ನಮ್ಮ ಅಣ್ಣ ಡೈರಿಯಿಂದ ಹಾಲು ತಗೊಂಡ್ಬರ್ತಿದ್ರು.
ಓ ಹೌದಾ, ಇಲ್ಲ ಹಸು ಇದೆ, ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ. ಬೇಕಾದಾಗೆಲ್ಲ ಹೋಗಿ ಹಾಲು ಕರ್ಕೊಂಡ್ ಬರ್ಬೋದು. ಬೆಳಗ್ಗೆ ಒಂದು ಟೈಮು, ಸಂಜೆ ಒಂದು ಟೈಮು ಹಾಲು ಕರ್ದು ಫ್ರಿಡ್ಜಲ್ಲಿ ಇಟ್ಬಿಟ್ರೆ ಅದಿರುತ್ತೆ. ಆಮೇಲೆ ಅಮ್ಮ ಟೀ ಕುಡೋ ಅಭ್ಯಾಸ ಜಾಸ್ತಿ ಇದೆ, ಬೆಳಗ್ಗೆ ಸಂಜೆ ತಪ್ಪದೆ ಟೀ ಮಾಡ್ಕೊಟ್ಬಿಡು. ಹಾ
ಹ್ಮ್ ಸರಿ ರೀ, ಆಯ್ತು ಮಾಡ್ಕೊಡ್ತೀನಿ ಬಿಡಿ ಅತ್ತೆಯವ್ರಿಗೆ.
ನೋಡು, ಇದೇನೆ ನಾವು ಹಾಲು ಕಾಯಿಸೋ ಪಾತ್ರೆ. ನೀನ್ ಯಾವಾಗ್ಲೂ ಕಾಫಿ ಮಾಡು, ಟೀ ಮಾಡು, ಹಾಲು ಕಾಯಿಸು, ಇದೇ ಪಾತ್ರೆಲೆ ಕಾಯಿಸ್ಬೇಕು, ಸರಿನಾ?
ಹಾಂ ರೀ ಆಯ್ತು, ಇದೇ ಪಾತ್ರೆಯಲ್ಲೇ ಕಾಯಿಸ್ತೀನಿ.
ತಗೋ ಕಾವೇರಿ, ಇದನ್ನ ಹೋಗಿ ಅಮ್ಮನ್ಗೆ ಮತ್ತೆ ನಮ್ಮ ಅತ್ತೆ ಇದ್ದಾರೆ, ಅತ್ತೆ ಮತ್ತೆ ಅತ್ತೆ ಮಗಳಿದ್ದಾಳೆ ಭಾಗ್ಯ ಅಂತ, ಅವಳಿಗೆ ಮತ್ತೆ ನಾನು ಅಲ್ಲೇ ಕೂತಿರ್ತೀನಿ. ನನಗೆ ಒಟ್ಟು ಸೇರಿ ನಾಲ್ಕು ಕಾಫಿ ಮಾಡಿದ್ದೀನಿ, ಕೊಟ್ಬಿಡು.
ಆಯ್ತು ರೀ, ತುಂಬ thanks.
<laughs> ಸರಿ ಸರಿ, ನಾನು ಅಲ್ಲಿ ಕೂತಿರ್ತೀನಿ. ಹಾ, ಬೇಗ ಬಂದ್ಬಿಡು.
ಲೋ ಆಕಾಶ, ಎಲ್ಲ ಹೋಗಿದೆ ಇಷ್ಟೊತ್ತು?
ಏನಮ್ಮ ನೀನು ಎಲ್ಲದಕ್ಕೂ ಹೇಳ್ಬಿಟ್ಟು ಹೋಗ್ಬೇಕಾ? ಬಾತ್ರೂಮ್ಗೆ ಹೋಗಿದ್ದಮ್ಮ.
ಹ್ಮ್ ಬಾತ್ರೂಮ್ಗೆ ಹೋಗಿದ್ದೋ ಇಲ್ಲ ನಿನ್ನ ಹೆಂಡ್ರು ಹುಡ್ಕೊಂಡು ಹೋಗಿದ್ದೋ?
ಏ ಇಲ್ಲ ಹೇಳಮ್ಮ, ಅಲ್ಲಿಗೆ ಏನಕ್ಕೆ ಹೋಗ್ಲಿ, ಅವಳು ಅಡುಗೆ ಮನೆಗೆ ಹೋಗಿದ್ದಾಳಲ್ವಾ?
ಸುಮ್ಮನಿರಿ, ಅದಕ್ಕೆ ಎಲ್ಲದಕ್ಕೂ ಅನುಮಾನಿಸಬಾರ್ದು. ನಮ್ಮ ಆಕಾಶ ಏನೋ ಅಡುಗೆ ಮನೆ ತಕ್ಕ ಏನು ಹೋಗಿರ್ಲಿಲ್ಲ, ರೂಮ್ಗೆ ಹೋದ ಅಂತ ಕಾಣ್ತದೆ. ಹಂಗಲ್ಲವ, ಇವನ್ ಬೇರೆ ಪಿರುತಿ ಮಾಡಿ ಮದುವೆ ಮಾಡ್ಕೊಂಡಿರೋದು, ನಾನು ಬೇರೆ ಕಾಪಿ ಮಾಡ್ಕೊಬಾ ಅಂತ ಹೇಳ್ಬಿಟ್ಟಿದ್ದೀನಿ ಅವ್ನ ಹೆಂಡತಿಗೆ. ನನ್ನ ಹೆಂಡ್ರಿಗೆ ಎಲ್ಲಿ ಕಷ್ಟ ಆಗ್ಬಿಡ್ತದೋ ಏನು ಮಾಡ್ತಾಳೋ ನೋಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಏನಾದ್ರು ಹೋಗ್ಬಿಟ್ನೇನೋ ಅಂತ ಅನ್ಕಂಡೆ.
ಏ, ಇಲ್ಲ ಅಮ್ಮ, ನಾನು ಏನಕ್ಕೆ ಅಡುಗೆ ಮನೆಗೆ ಹೋಗ್ಲಿ, ಅಲ್ಲೋಗಿ ಏನ್ ಮಾಡ್ಲಿ ಹೇಳು? ನಾನು ನನ್ನ ರೂಮ್ಗೆ ಹೋಗಿದ್ನಪ್ಪ.
ಹ್ಮ್ ಹೇಳಿದ್ದೆಲ್ಲ ನಂಬೇಕಷ್ಟೇ ನಾವು. ಅತ್ತೆ ಕಾಫಿ. ಅಲ್ಲ, ಅಷ್ಟು ದೂರ ನಿಂತ್ಕೊಂಡು ಕಾಫಿ ಅಂತ ಅಂದ್ರೆ ಬಂದು ಎದ್ದು ಬಂದು ನಾವು ತಗೋಬೇಕಾ? ಇಲ್ಲ ಅತ್ತೆ, ಕೊಡ್ತೀನಿ ಕೊಡ್ತೀನಿ, ನಾನೇ ಬರ್ತೀನಿ. ತಗೊಳ್ಳಿ ಅತ್ತೆ, ನಂದಿರ್ಲಿ, ಅವ್ರಿಗೆ ಕೊಡು ಮೊದಲು. ತಗೋ ಭಾಗ್ಯ, ಹೇಗಿದೆ ನೋಡು ಕಾಫಿ. ಹಾ ಹೇಗಿರುತ್ತೆ ಕಾಫಿ? ಕಾಫಿ ತರನೇ ಇರುತ್ತಪ್ಪ. ಕಾಫಿನೇ ನೀನ್ ತಯಾರು ಮಾಡಿದ್ಯಾ ಇಲ್ಲ ತಾನೇ?
ಭಾಗ್ಯ, ಏನಕ್ಕೆ ಆ ರೀತಿ ಮಾತಾಡ್ತೀಯ? ಅವಳು ಕೇಳಿದ್ರಲ್ಲಿ ಏನ್ ತಪ್ಪಿದೆ ಹೇಳು? ಕಾಫಿ ಹೇಗಿದೆ ನೋಡಿ ಅಂತ ಹೇಳಿದ್ಲು, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳು. ಅದನ್ ಬಿಟ್ಟು ಕಾಫಿನೇ ನೀನ್ ತಯಾರು ಮಾಡ್ದೆ ಅಂದ್ರೆ ಏನ್ ಅರ್ಥ ಭಾಗ್ಯ ಅದು?
ಇರ್ಲಿ ಬಿಡ್ರಿ, ಹೋಗ್ಲಿ ಬಿಡಿ, ಏನು ಅನ್ನಕ್ ಹೋಗ್ಬೇಡಿ. ಛೇ, ಇನ್ನು ಏನೇನೆಲ್ಲ ಕೇಳಬೇಕು ನಾನು. ಭಾಗ್ಯ ಭಾಗ್ಯ ನಿಂತ್ಕೋ. ಛೇ ಪಾಪ, ಯಾಕ್ರಿ ಹಂಗ ಅನ್ನಕ್ ಹೋದ್ರಿ? ನೋಡಿ ಪಾಪ ಭಾಗ್ಯ ಬೇಜಾರ್ ಮಾಡ್ಕೊಂಡು ಹೋದ್ಲು. ಹೋಗ್ಲಿ ಬಿಡವ, ಹೋಗ್ಲಿ ಬಿಡು, ನಾನು ಅವಳಿಗೆ ಸಮಾಧಾನ ಮಾಡ್ತೀನಿ, ನೀನು ಅನ್ಕೊಬಿಡ ಬಿಡವ. ಪಾಪ ನನ್ನ ಮಗಳು ಮಾವನ್ನ ಅತಿಯಾಗಿ ಹಚ್ಕೊಂಡ್ಬಿಟ್ಟಿದ್ಲು, ಬೇರೆನ್ ಮದುವೆ ಮಾಡ್ಕೊಬಿಟ್ನಲ್ಲ, ಅದಕ್ಕೆ ಅವಳಿಗೊಂಚೂರು ಹಸಿ ಬೇಜಾರು ಅಷ್ಟೇ ನಿನ್ ಮೇಲೆ. ನಾನು ಬಡ್ಕೊಂಡೆ ಅವನಿಗೆ, ಸುಮ್ಮನೆ ಬಾಗಿನ ಮದುವೆ ಮಾಡ್ಕೊಳ್ಳೋ, ನಮಗೆ ಗೊತ್ತಿರೋ ಹುಡುಗಿ ಸ್ವಂತ ನಮ್ಮ ದೊಡ್ಡಪ್ಪನ ಮಗನ ಮಗಳು ಅಂತ. ನೋಡಿಗ ಪಾಪ ಹುಡುಗಿನ ಯಾರು ಸಮಾಧಾನ ಮಾಡ್ತಾರೆ? ಹಾ, ಹಂಗ್ ಕೋಪ ಮಾಡ್ಕೊಂಡು ಹೋಯ್ತಲ್ಲ, ಬೇಜಾರು ಮಾಡ್ಕೊಂಡು, ಮನ್ಸಿಗೆ ಅದೆಷ್ಟು ಬೇಜಾರು ಮಾಡ್ಕೊಂಡು ಹೋಯ್ತೋ ಏನೋ. ಚಿಕ್ಕ ವಯಸ್ಸಿಂದ ನಾನು ಅತ್ತೆ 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 ಅಂತ ನಾನು ಸೆರಗಿಟ್ಕೊಂಡೇ ತಿರ್ಗೋದು. ಹಾ, ನಾನು ನಮ್ಮ ಅಣ್ಣಂಗೆ ಮಾತು ಕೊಟ್ಬಿಟ್ಟಿದ್ದೆ, ನನ್ನ ಮಗಂಗೆ ನಿನ್ನ ಮಗಳನ್ನೇ ತಂದ್ಕೋತೀನಿ ಅಂತ. ನೀನ್ ನೋಡಿದ್ರೆ ಹಿಂಗ್ ಮಾಡ್ಬಿಟ್ಟಲ್ಲ ಆಕಾಶು.
ಅಮ್ಮ, ನನಗೆ ಇಷ್ಟ ಆಗ್ಬೇಕಲ್ಲಮ್ಮ. ಅವಳು ಚಿಕ್ಕ ವಯಸ್ಸಿಂದ ನೀನು ಅತ್ತೆ ಅತ್ತೆ ಅಂತ ಕರ್ಕೊಂಡು ನಿನ್ನಿಂದ ತಿರುಗಿದ್ರೆ ನಾನೇನಮ್ಮ ಮಾಡ್ಲಿ? ನನ್ನ ಮನ್ಸಿಗೆ ಇಷ್ಟ ಆಗಿದ್ದನ್ನ ನಾನ್ ಮಾಡ್ತೀನಿ. ನಾನ್ ಕಾವೇರಿನ ಮನ್ಸಾರ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ದೀನಿ. ನೀವೆಲ್ಲ ಸೇರ್ಕೊಂಡೇ ಮದುವೆ ಮಾಡಿದ್ದೀರಾ. ಆದ್ರೆ ಇವಾಗ ಕಾವೇರಿ ಮುಂದೆ ಈ ರೀತಿ ಮಾತಾಡೋದು ಯಾಕೋ ಸರಿ ಇಲ್ಲಮ್ಮ. ಈ ಮನೆಗೆ ಸೊಸೆಯ ಕಾವೇರಿ ಬಂದ್ಮೇಲೆ ಹಳೇದೆಲ್ಲ ಬೇಕಾಗಿಲ್ಲ ವಿಷಯ.
ಬಿಡಿ ಅದಕ್ಕೆ, ಆಗೋಗಿರೋದನ್ನ ಇವಾಗ ಬದಲಾಯಿಸಕ್ಕಾಗ್ತದಾ? ಹೋಗ್ಲಿ ಬಿಡು, ನನ್ನ ನನ್ನ ಮಗಳು ಹಣೆ ಬರ್ದಲ್ಲಿ ಏನಾಯ್ತು ಅದೇ ಆಗ್ತದೆ ಬಿಡೋದಕ್ಕೆ. ಇವಾಗ ಯಾಕೆ ವಾದ? ಅಯ್ಯೋ ಸುಮ್ಮನಿರವ ನೀನು. ನನ್ನ ಮನ್ಸಾಗೆ ಎಷ್ಟೊಂದು ಆಸೆ ಇತ್ತು ಗೊತ್ತಾ, ನಮ್ಮ ಅಣ್ಣನ ಮಗಳನ್ನ ನಮ್ಮ ಮನೆಗೆ ಸೊಸೆಯಾಗಿ ಮಾಡ್ಕೋಬೇಕು ಅಂತ. ಎಲ್ಲ ಹಾಳಾಗೋಯ್ತು. ಹಾ, ನಮ್ಮ ಭಾಗ್ಯ ಎಷ್ಟು ಸೇವೆ ಮಾಡ್ತಿದ್ಲು, ಅತ್ತೆ ಅತ್ತೆ ಅನ್ಕೊಂಡು ಕಾಲು ಒತ್ತೋದು, ಆಮೇಲೆ ತಲೆಗೆ ಎಣ್ಣೆ ಹಾಕೋದು, ಹಿಂಗೆಲ್ಲ ಮಾಡ್ಕೊಡೋಳು. ಅತ್ತೆ, ನಿಮ್ಮ ಮಗಂಗೆ ನನ್ನ ಮದುವೆ ಮಾಡ್ಕೊಳ್ರಿ, ನಿಮ್ಮೆಲ್ಲ ಸೇವೆನೂ ನಾನೇ ಮಾಡ್ತೀನತ್ತೆ. ಒಂದೇ ಒಂದು ಒಂದೇ ಒಂದು ಹೆಜ್ಜೆ ಕೂಡ ನಿಮ್ಮ ನೆಲದ ಮೇಲೆ ಇರ್ಸಲ್ಲ ಅತ್ತೆ, ಎಲ್ಲ ತಗೊಬಂದು ನಿಮ್ಮ ಕೈ ಕೊಡ್ತೀನಿ. ಈ ರೀತಿ ಎಲ್ಲ ಮಾತಾಡೋದ ಹುಡುಗಿ ಪಾಪ ಎಷ್ಟು ಮನ್ಸಿಗೆ ಬೇಜಾರು ಮಾಡ್ಕೊಂಡೈತೆ ಅಂತ ನನಗೆ ಮಾತ್ರನೇ ಗೊತ್ತು.
ಅಯ್ಯೋ ಬಿಡಮ್ಮ, ಆಗೋಗಿರೋದನ್ನ ಕೆತ್ಕಿ ಕೆತ್ಕಿ ಹೇಳಿ ಏನ್ ಪ್ರಯೋಜನ?
ಈ ದರಿದ್ರದವಳಿಂದ ನಮ್ಮ ಸಂಬಂಧಗಳೇ ಹಾಳಾಗೋಯ್ತು. ಹಾ, ನೀನ್ ಹೋಗಿ ಹೋಗಿ ಇವಳನ್ನ ಇಷ್ಟಪಟ್ಟೆ, ನಾನು ಇನ್ನೇನ್ ಮಾಡ್ಲಿ? ನನ್ನ ಮಗ ಇರೋದೇ ಒಬ್ಬ, ಹೋಗಿ ಹೋಗಿ ಸನ್ಯಾಸಿ ಆಗ್ತಾನಲ್ಲ ಅಂತ ಅಂದ್ಬಿಟ್ಟು ಇಷ್ಟ ಇಲ್ದಿದ್ರು ಇವಳ ಈ ಮನೆಯಾಗ ಸೊಸೆಯಾಗ ಮಾಡ್ಕೊಂಡೆ. ನಮ್ಮ ಅಣ್ಣನ ಮನ್ಸಿಗೆ ಎಷ್ಟು ಬೇಜಾರಾಗಿದೆ ಅಂತ ಒಂದು ಸತಿನಾದ್ರೂ ಯೋಚನೆ ಮಾಡಿದ್ದೀನೋ ಆಕಾಶ ನೀನು? ನಿನ್ ಸೋದ್ರ ಮಾವ ಕಣೋನು ಅವರು. ನನ್ನ ಸ್ವಂತ ಅಣ್ಣ ಇಲ್ದೇನೆ ಇರ್ಬೋದು, ನಮ್ಮ ದೊಡ್ಡಪ್ಪನ ಮಗನೇ ಆಗಿರ್ಬೋದು, ನಾನು ನನಗೆ ಎಷ್ಟು ಪ್ರೀತಿಯಿಂದ ನೋಡ್ಕೊಂಡವ್ರೆ ಗೊತ್ತಾ? ಹೋಗಿ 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 ಆ ನಮ್ಮ ಕುಮಾರನ ಮದುವೆನ ಹಾಳು ಮಾಡಿದ್ನಲ್ಲ ಅವನು, ಅವ್ನು ರಾಮು, ಅವನ್ ತಂಗಿನ, ಆ ಮನೆ ಹಾಳನ್ ತಂಗಿನ ಲವ್ ಮಾಡಿದ್ಯಲ್ಲೋ. ನನ್ನ ಮಾನ ಮರ್ಯಾದೆ ಎಷ್ಟು ಹಾಳಾಗೋಗೈತೆ ಗೊತ್ತಾ? ಮೊದಲೇ ನಮ್ಮ ಕುಮಾರನ ಮದುವೆ ನಿಂತೋದ್ಮೇಲೆ ಎಷ್ಟು ಮರ್ಯಾದೆ ಹೊಟ್ಟೋಗೈತೆ. ಆ ಆ, ಮದುವೆ ಹಸೆ ಮನೆ ಬಿಟ್ಟು ಹುಡುಗಿ ನಾನು ಇವನ್ ಮದುವೆ ಮಾಡ್ಕೊಳ್ಳಲ್ಲ, ನಾನು ಅವನನ್ನ ಮದುವೆ ಮಾಡ್ಕೋತೀನಿ ಅಂತ ತೋರಿಸ್ದಾಗಲೇ ಅರ್ಧ ಭಾಗ ಮರ್ಯಾದೆ ಹೊಟ್ಟೋಗೈತೆ ನಮ್ದು. ಎಲ್ಲೋ ಇನ್ನೊಂದು ಚೂರು ಇನ್ನೊಂದು ಕಾಲ್ ಭಾಗ ಉಳ್ದೈತೇನೋ, ಅದನ್ನ ಕಳಿಯಕ್ಕೆ ಅಂತಾನೆ ಇವಳು ಬಂದಿರೋದು.
ಅಮ್ಮ ಸುಮ್ನಿರಮ್ಮ ನೀನು, ಏನಮ್ಮ ನೀನು ಹಿಂಗೆಲ್ಲ ಮಾತಾಡ್ತಿದ್ಯಾ? ಪಾಪ ಕಾವೇರಿ ಮನ್ಸಿಗೆ ಬೇಜಾರಾಗೋದಿಲ್ವಾ ಹಿಂಗೆಲ್ಲ ಮಾತಾಡಿದ್ರೆ? ನೋಡಮ್ಮ, ಅವಳು ನನ್ನ ಹೆಂಡತಿ, ಅವಳು ನೋವು ಕೊಡೋದು ನನ್ಗೆ ಇಷ್ಟ ಇಲ್ಲ. ನಮ್ಮ ಮನೆಗೆ ಇವತ್ತೇ ಕಾಲಿಟ್ಟಿದ್ದಾಳೆ, ಇವತ್ತಿನ ದಿನಾನೇ ಅಳಿಸಿದ್ಯಾ ನೋಡಿ ನೀನು.
ಅಬ್ಬಬ್ಬಬ್ಬ, ಲೋ ಆಕಾಶ, ನಿನಗೆ ಅವಳು ಕಣ್ಣೀರ್ ಹಾಕ್ತಿರೋದು, ನಾಟಕ ಮಾಡ್ಕೊಂಡು ಕಣ್ಣೀರ್ ಹಾಕ್ತಿರೋದು ಮಾತ್ರ ಕಾಣಿಸ್ತೈತೇನೋ? ನಾವು ಮನ್ಸಲ್ಲಿ ಎಷ್ಟು ಅಳ್ತಾ ಇದೀವಿ ಪ್ರತಿದಿನ, ಪ್ರತಿನಿತ್ಯ ಎಷ್ಟು ಅಳ್ತಿದೀವಿ, ಎಷ್ಟು ನೋವು ಮಾಡ್ಕೋತಿದೀವಿ, ಇದು ಕಾಣಿಸೋದಿಲ್ವಾ ನಿನಗೆ? ಎತ್ತು ಹೊತ್ತು ಒಂಬತ್ತು ತಿಂಗಳು ಇಷ್ಟು ವರ್ಷ ಸಾಕಿದೀನಿ ನಿನಗೆ, ಹಾ ಅಷ್ಟೋ ಇಷ್ಟೋ ವಿದ್ಯಾವಂತನಾಗಿ ಮಾಡಿದೀನಿ. ಈಗ ನೋಡಿದ್ರೆ ನೀನು ಎಂಟಿ ಪರ ವಹಿಸ್ಕೊಂಡು ಮಾತಾಡ್ತೀನೋ ನೀನು? ಏನು ಆಕಾಶ ಹಿಂಗಾಗ್ಬಿಟ್ಟಲ್ಲ ನೀನು? ಅತ್ತೆ ಅತ್ತೆ, ನಾನು ನಿಮ್ ಸೊಸೆ ಆಗಕ್ಕೆ ಲಾಯಕ್ ಇಲ್ದೇ ಇರ್ಬೋದು, ಆದ್ರೆ ನಿಮ್ ನಿಮ್ಮನೆ ಸೊಸೆ ಆಗೋಂತ ಯೋಗ್ಯತೆನ ಸಂಪಾದನೆ ಮಾಡ್ತೀನತ್ತೆ. ನೀವು ಹೆಂಗೆ ಹೇಳ್ತೀರೋ ಹಂಗೆ ಇರ್ತೀನಿ ನಾನು, ಹಂಗೆ ಬಾಳ್ತೀನಿ. ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ಕೊಂಡಿರ್ತೀನಿ ಅತ್ತೆ. ದಯವಿಟ್ಟು ನನ್ನ ಮೇಲೆ ಬೇಜಾರು ಮಾಡ್ಕೋಬೇಡಿ. ನಾನು ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಅತ್ತೆ. ನಮ್ಮ ಅಣ್ಣನೇ ನನಗೆಲ್ಲ. ಕೆಲವೊಂದು ನನಗೆ ಗೊತ್ತಾಗದೇ ಇರ್ಬೋದು ಸೂಕ್ಷ್ಮ ವಿಷಯಗಳು. ನಾನು ಕುಟುಂಬದಲ್ಲಿ ಬೆಳೆದಿಲ್ಲ, ನಾನು ಬೆಳೆದಿರೋದು ನಮ್ಮ ಅಣ್ಣನ ಕೈ ಕೆಳಗೆ. ದಯವಿಟ್ಟು ನನಗೆ ಹೇಳ್ಕೊಡಿ, ನಾನು ಕಲ್ತ್ಕೋತೀನಿ. ಈ ಥರ ಚುಚ್ಚು ಮಾತು ಮಾತ್ರ ಆಡ್ಬೇಡಿ ಅತ್ತೆ. ನಾನು ಯಾರ ಕೈಲೂ ಈ ರೀತಿ ಈ ರೀತಿ ಮಾತುಗಳನ್ನ ಕೇಳಿಲ್ಲ, ಮನ್ಸಿಗೆ ತುಂಬಾ ನೋವಾಗುತ್ತತ್ತೆ. ದಯವಿಟ್ಟು ಈ ರೀತಿ ಎಲ್ಲ ಮಾತಾಡ್ಬೇಡಿ. ಹ್ಮ್ ಇಂಥ ಮೊಸಳೆ ಕಣ್ಣೀರಿಗೆಲ್ಲ ನಾನು ಕರ್ಕೊಳ್ಳಲ್ಲ. ನಿಮ್ಮಣ್ಣ ನಿಮ್ಮಣ್ಣ ಇದಾನಲ್ಲ ಮನೆ ಹಾಳ, ಹ್ಮ್ ನನ್ನ ತಮ್ಮನ ಜೀವನನೇ ಹಾಳು ಮಾಡಿದಾನೆ. ಅದನ್ನ ಮಾತ್ರ ನಾವು ಯಾವತ್ತೂ ಮರೆಯೋದಿಲ್ಲ. ಫ್ರೆಂಡು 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 ಅಂತ ಅನ್ಕೊಂಡು ಫ್ರೆಂಡ್ ಜೀವನಕ್ಕೆ ಹೀಗೆ ಮಾಡೋದು. ನನ್ನ ತಮ್ಮ ಕುಮಾರನ್ ಬಡ್ಕೋತೀನಿ, ಅವ್ನ ಸಹವಾಸ ಬಿಟ್ಟು ಬಿಡೋ, ಅವನು ಸರಿ ಇಲ್ಲ ಆ, ಅಂತ.